Narasimha Purana Sara ಹರಿವತಾರಾದಿ ನಿರೂಪಣೆ ಐವತ್ಮೂರನೆಯ ಅಧ್ಯಾಯ. ಶ್ರೀರಾಮಕೃಷ್ಣ ಅವತಾರ. ಶ್ರೀ ಮಾರ್ಕಂಡೇಯ ಮುನಿಗಳು ಬಲರಾಮ ಕೃಷ್ಣರ ಅವತಾರಗಳನ್ನು ಸಂಕ್ಷಿಪ್ತವಾಗಿ ಸಹಸ್ರಾನೀಕ ರಾಜನಿಗೆ ತಿಳಿಸುತ್ತಾರೆ. ಪೂರ್ವದಲ್ಲಿ ರಾಕ್ಷಸರ ಹೊರೆಯಿಂದ ನೊಂದ ಭೂದೇವಿಯು ದೇವತೆಗಳ ಮಧ್ಯೆ ಆಸೀನನಾಗಿದ್ದ ಬ್ರಹ್ಮನಿಗೆ ಹೀಗೆ ಬಿನ್ನವಿಸಿಕೊಂಡಳು. ಬ್ರಹ್ಮನೇ, ದೇವಾಸುರರ ಯುದ್ಧದಲ್ಲಿ ಶ್ರೀ ವಿಷ್ಣುವಿನಿಂದ ಹತರಾದ ದೈತ್ಯರು ಕಂಸ ಹಾಗೂ ಇತ್ಯಾದಿ ಕ್ಷತ್ರಿಯರಾಗಿ ಜನಿಸಿರುತ್ತಾರೆ. ಅವರ ಹೆಚ್ಚಾದ ಭಾರದಿಂದ ನಾನು ಶಕ್ತಿಗುಂದಿರುವೆನು. ದಯಮಾಡಿ ನನಗೆ ಆ ಭಾರದ ಹೊರೆಯಿಂದ ಮುಕ್ತಗೊಳಿಸಿ ಎಂದು ಕಡುನೊಂದು ಹೇಳಿದಳು. ಆಗ ಬ್ರಹ್ಮನು ಭೂದೇವಿ ಹಾಗೂ ದೇವತೆಗಳ ಒಡಗೂಡಿ ಶ್ರೀ ಮಹಾವಿಷ್ಣುವನ್ನು ಎಚ್ಚರಗೊಳಿಸುವುದಕ್ಕಾಗಿ ಕ್ಷೀರಸಾಗರದ ತಡಿಗೆ ಬಂದು ಶ್ರೀ ಮಹಾವಿಷ್ಣುವನ್ನು ನಾನಾ ವಿಧವಾಗಿ ಪೂಜಿಸಿ ಪ್ರಾರ್ಥಿಸಿದನು. ಅವರ ಪ್ರಾರ್ಥನೆಯಿಂದ ಸುಪ್ರೀತನಾದ ಶ್ರೀಹರಿಯು ಪ್ರತ್ಯಕ್ಷನಾಗಿ ಅವರುಗಳು ಬಂದ ಕಾರಣ ತಿಳಿಸಿದರೆ ತಾನು ಅದನ್ನು ಖಂಡಿತ ನೆರವೇರಿಸಿಕೊಡುವುದಾಗಿ ತಿಳಿಸಿದನು. ಬ್ರಹ್ಮನು ಭೂದೇವಿಯ ಸಂಕಟಗಳನ್ನು ಯಥಾವತ್ತಾಗಿ ವಿವರಿಸಿ ಭೂಭಾರ ಹರಣ ಮಾಡಬೇಕೆಂದು ಆ ಪುರುಷೋತ್ತಮನನ್ನು ಕೋರಿಕೊಂಡನು. ಆಗ ಶ್ರೀಹರಿಯು ತನ್ನ ಶುಕ್ಲ ಮತ್ತು ಕೃಷ್ಣಗಳೆಂಬ ಎರಡು ಪೂರ್ಣ ಶಕ್ತಿಗಳು ಭೂಲೋಕದಲ್ಲಿ ವಸುದೇವನಿಂದ ದೇವಕೀ ದೇವಿಯಲ್ಲಿ ಅವತರಿಸಿ ಕಂಸನಾದಿಯಾಗಿ ಸಕಲ ದುಷ್ಟ ರಾಕ್ಷಸರನ್ನು ಸಂಹರಿಸಿ ಭೂಭಾರವನ್ನು ಕಡಿಮೆಗೊಳಿಸುವೆ ಎಂದು ಭರವಸೆ ಇತ್ತನು. ಎಲ್ಲರೂ ಸಮಾಧಾನದಿಂದ ತಮ್ಮ ತಮ್ಮ ಲೋಕಗಳಿಗೆ ಮರಳಿದರು. ನಂತರ ಶ್ರೀಹರಿಯು ಸಜ್ಜನರ ರಕ್ಷಣೆ ಹಾಗೂ ದುರ್ಜನರ ಸಂಹಾರಕ್ಕಾಗಿ ತನ್ನ ಪೂರ್ಣವಾದ ಶುಕ್ಲ ಕೃಷ್ಣ ಶಕ್ತಿಗಳನ್ನು ಭೂಮೇಘನಿಗೆ ಕಳುಹಿಸಿದನು. ಅವುಗಳಲ್ಲಿ ಸ್ಥಿತ ಶಕ್ತಿಯು ರೋಹಿಣೀ ದೇವಿಯಲ್ಲಿ ಹಾಗೂ ಕೃಷ್ಣ ಶಕ್ತಿಯು ದೇವಕಿಯಲ್ಲಿ ವಸುದೇವನಿಂದ ಪ್ರಾದುರ್ಭವಿಸಿತು. ರೋಹಿಣಿ ಕುಮಾರನು ಬಲರಾಮನೆಂದು, ದೇವಕಿ ತನೆಯನು ಕೃಷ್ಣನೆಂದು ಪ್ರಸಿದ್ಧರಾದರು. ಅವರು ಬಾಲ್ಯದಿಂದಲೇ ಮಹಾಶಕ್ತಿಶಾಲಿಗಳು. ರಾಕ್ಷಸಿಯಾದ ಶಕುನಿ ಎಂಬಾಕೆಯನ್ನು ಬಲರಾಮನು ರಾತ್ರಿಯಲ್ಲಿ ಸಂಹರಿಸಿದನು. ಶ್ರೀಕೃಷ್ಣನು ಪೂತನಿ ಎಂಬುವಳನ್ನು ಕೊಂದನು. ಬಲರಾಮನು ತಾಲವನದಲ್ಲಿ ಪರಿವಾರ ಸಹಿತ ಧೇನುಕನೆಂಬ ದೈತ್ಯನನ್ನು ಕೊಂದನು. ಹಾಗೆಯೇ ಶ್ರೀಕೃಷ್ಣನು ಶಕಟಾಸುರ ಮತ್ತು ವೃಕ್ಷ ರೂಪದಲ್ಲಿದ್ದ ಯಮಲಾರ್ಜುನರೆಂಬುವರನ್ನು ಬಲರಾಮನು ಪ್ರಲಂಬನ ಎಂಬ ರಾಕ್ಷಸನನ್ನು ಸಂಹರಿಸಿದನು. ನಂತರ ಶ್ರೀಕೃಷ್ಣನು ಯಮುನೆಯಲ್ಲಿದ್ದ ಕ್ರೂರ ವಿಷದಿಂದ ತುಂಬಿದ್ದ ಭಯಂಕರನಾದ ಕಾಲಿಯನೆಂಬ ಸರ್ಪವನ್ನು ತುಳಿದು ಸಮುದ್ರಕ್ಕೆ ಅಟ್ಟಿದನು. ಇಂದ್ರನು ಸತತವಾಗಿ ಮಳೆ ಸುರಿಸಲು ಗೋವರ್ಧನಗಿರಿಯನ್ನೇ ಕೊಡೆಯಂತೆ ಹಿಡಿದು ಗೋಕುಲವನ್ನು ಸಂರಕ್ಷಿಸಿದನು. ಬಳಿಕ ಅರಿಷ್ಟಾಸುರ ಹಾಗೂ ಅಶ್ವರೂಪದಲ್ಲಿ ಹಿಂಸೆ ಮಾಡುತ್ತಲಿದ್ದ ಕೇಶಿ ಎಂಬ ದಾನವನನ್ನು ಸಂಹರಿಸಿದನು. ಅಕ್ರೂರನೆಂಬ ಮಹಾರಾಕ್ಷಸನು ಕಂಸನ ಆಸ್ಥಾನದಲ್ಲಿದ್ದನು. ಕಂಸಾಸುರನು ಬಲರಾಮ ಕೃಷ್ಣರು ತಮ್ಮ ಬಾಲ್ಯದಲ್ಲಿಯೇ ದಾನವಾಂತಕರಾಗಿರುವುದನ್ನು ಕೇಳಿ ಅವರಿಬ್ಬರನ್ನು ಸಂಹರಿಸಲು ಮಧುರೆಗೆ ಕರೆತರುವಂತೆ ಅಕ್ರೂರನನ್ನು ಕಳುಹಿಸಿದನು. ಅದರಂತೆ ಅಕ್ರೂರನು ಗೋಕುಲಕ್ಕೆ ಬಂದು ಅವರಿಬ್ಬರನ್ನು ಕರೆದುಕೊಂಡು ಹೋಗುತ್ತಿರುವಾಗ ಸ್ನಾನಕ್ಕೆಂದು ನೀರಿನಲ್ಲಿ ಮುಳುಗಿದನು. ಆಗ ನೀರಿನಲ್ಲಿ ಅವರಿಬ್ಬರೂ ತಮ್ಮ ತಮ್ಮ ನಿಜ ರೂಪದಲ್ಲಿ ಕಾಣಿಸಿಕೊಂಡರು. ಅಕ್ರೂರನು ಪರಮಾನಂದದಿಂದ ಕಂಸನ ಅರಮನೆಯ ಕಡೆ ಹೊರಟನು. ದಾರಿಯಲ್ಲಿ ಇವರಿಗೆ ಕೆಟ್ಟ ಮಾತುಗಳನ್ನಾಡಿದ ಅಗಸನನ್ನು ಕೊಂದರು.
ಅವನು ತೆಗೆದುಕೊಂಡು ಹೋಗುತ್ತಿದ್ದ ಕಂಸನ ವಸ್ತ್ರಗಳನ್ನು ಬ್ರಾಹ್ಮಣರಿಗೆ ದಾನ ಮಾಡಿದನು. ಮಾಲಾಕಾರನು ಇವರಿಬ್ಬರನ್ನು ಸುಗಂಧಪೂರಿತವಾದ ಪುಷ್ಪಗಳಿಂದ ಪೂಜಿಸಿದನು. ಆಗ ರಾಮಕೃಷ್ಣರು ಅವನಿಗೆ ಸಾಮಾನ್ಯರಿಗೆ ದುರ್ಲಭವಾದ ವರಗಳನ್ನಿತ್ತರು. ಹಾಗೆಯೇ ಹೋಗುತ್ತಾ ಒಬ್ಬ ಕುಬ್ಜೆಯಿಂದ ಪೂಜಿಸಿಕೊಂಡು ಆಕೆಯ ಗೂನು ಬೆನ್ನಿನ ಕುರೂಪವನ್ನು ಹೋಗಲಾಡಿಸಿ ಸುರೂಪಿಯನ್ನಾಗಿ ಮಾಡಿದರು. ಅಲ್ಲಿಂದ ಕಂಸನ ಆಯುಧಾಗಾರಕ್ಕೆ ಬಂದು ಶ್ರೀಕೃಷ್ಣನು ವಿರೂಪವಾದ ಕಂಸನ ಬಿಲ್ಲನ್ನು ತೆಗೆದುಕೊಂಡು ಆ ಕ್ಷಣದಲ್ಲಿ ಹೆದೆ ಏರಿಸಿ ಅದನ್ನು ಮುರಿದನು. ಬಲರಾಮನು ಅದರ ರಕ್ಷಕನೂ ತೊಂದರೆ ಪಡಿಸಿದಾಗ ಅವನನ್ನು ಸಂಹರಿಸಿದನು. ರಾಮಕೃಷ್ಣರು ಕುವಲಯ ಪೀಡವೆಂಬ ದುಷ್ಟ ಗಜವನ್ನು ಸಂಹರಿಸಿ ಆ ಆನೆಯ ದಂತವನ್ನು ಭುಜದ ಮೇಲೇರಿಸಿಕೊಂಡು ಗಂಭೀರವಾಗಿ ಮಲ್ಲರಂಗವನ್ನು ಪ್ರವೇಶಿಸಿದರು. ಅಲ್ಲಿ ಅಚ್ಯುತನಿಂದ ಆವಿಷ್ಟನಾದ ಬಲರಾಮನು ಮಹಾಪರಾಕ್ರಮಿ ಹಾಗೂ ಮಲ್ಲ ಯುದ್ಧ ಪ್ರವೀಣ ಮುಷ್ಟಿಕನನ್ನು ದ್ವಂದ್ವ ಯುದ್ಧದಲ್ಲೂ ಮತ್ತು ಶ್ರೀಕೃಷ್ಣನು ಕಂಸನ ಮಲ್ಲನೆಂದು ಪ್ರಸಿದ್ಧನಾದ ದೈತ್ಯ ಚಾಣೂರನೆಂಬುವನನ್ನು ಬಹಳ ಹೊತ್ತು ಯುದ್ಧ ಮಾಡಿ ಸಂಹರಿಸಿದನು. ಬಳಿಕ ಮುಷ್ಟಿಕ ಮಲ್ಲನ ಗೆಳೆಯ ಪುಷ್ಕರಕನೆಂಬ ಮಲ್ಲನನ್ನು ಬಲರಾಮನು ಹಾಗೂ ಕೃಷ್ಣನು ಉಳಿದ ಮಲ್ಲರನ್ನು ಕೊಂದರು. ಅಲ್ಲಿಂದ ಕೃಷ್ಣನು ಕಂಸನನ್ನು ಹಿಡಿದು ನೆಲದ ಮೇಲೆ ಕೆಡವಿ ಅವನ ಶರೀರದ ಮೇಲೆ ಬಿದ್ದು ಕೊಂದನು. ಕೃಷ್ಣನು ಕಂಸನನ್ನು ಸಂಹರಿಸಲು ಅವನ ತಮ್ಮ ಸುನಾಭನೆಂಬುವನು ಕಡು ಕೋಪದಿಂದ ಇವರ ಮೇಲೆ ಬೀಳಲು ಅವನನ್ನು ಬಲರಾಮನು ಯಮಗೃಹ ಕಟ್ಟಿದನು. ನಂತರ ಬಲರಾಮ ಕೃಷ್ಣರು ಪರಮಾನಂದದಿಂದ ಬಂಧನದಲ್ಲಿದ್ದ ತಂದೆ ತಾಯಿಗಳನ್ನು ಮುಕ್ತರನ್ನಾಗಿ ಮಾಡಿದರು. ಸಕಲ ಯಾದವರಿಂದ ಆವೃತರಾಗಿ ತಾತ ಉಗ್ರಸೇನನನ್ನು ರಾಜನನ್ನಾಗಿ ಪಟ್ಟಾಭಿಷೇಕ ಮಾಡಿದರು. ಹಾಗೂ ದೇವೇಂದ್ರನ ಸುಧರ್ಮ ಎಂಬ ಉತ್ತಮವಾದ ಸಭೆಯನ್ನು ರಾಜನಿಗೆ ಸಮರ್ಪಿಸಿದರು. ಬಲರಾಮ ಕೃಷ್ಣರು ಸಾಕ್ಷಾತ್ ಸರ್ವಜ್ಞರಾಗಿದ್ದರೂ ಸಹ ಸಾಂದೀಪನಿ ಎಂಬ ಗುರುವಿನಿಂದ ಅಸ್ತ್ರವಿದ್ಯೆಯನ್ನು ಅವರ ಮನೆಯಲ್ಲಿದ್ದು ಕಲಿತರು. ಪಂಚನನೆಂಬ ರಾಕ್ಷಸನು ಅಪಹರಿಸಿದ್ದ ಗುರುಪುತ್ರನನ್ನು ಯಮನನ್ನು ಜಯಿಸಿ ಆ ರಾಕ್ಷಸನನ್ನು ಸಂಹರಿಸಿ ಗುರುದಕ್ಷಿಣೆಯಾಗಿ ಗುರುಪುತ್ರನನ್ನು ಗುರುವಿಗೆ ಕಾಣಿಕೆಯಾಗಿತ್ತರು. ಬಲರಾಮರು ಅನೇಕ ಬಾರಿ ತಮ್ಮ ಮೇಲೆ ದಂಡೆತ್ತಿ ಬಂದು ಸೋಲಿಸಲೆತ್ತಿಸಿದ ಜರಾಸಂಧನ ಸೈನ್ಯವನ್ನು ಸಂಹರಿಸಿ ಸಮುದ್ರದ ನಡುವೆ ದ್ವಾರಕೆ ಎಂಬ ಶ್ರೇಷ್ಠ ನಗರವನ್ನು ನಿರ್ಮಿಸಿದನು. ಮುಂದೆ ಶೃಗಾಲ ವಾಸುದೇವನೆಂಬ ಅಸುರನನ್ನು ಕೊಂದು ಕಾಲಯವನನೆಂಬುವನನ್ನು ಉಪಾಯದಿಂದ ಸುಟ್ಟು ರಾಜನಿಗೆ ವರವನ್ನು ಅನುಗ್ರಹಿಸಿದನು. ನಂತರ ಬಲರಾಮನು ಯುದ್ಧವೆಲ್ಲ ಮುಗಿಯಲು ಪುನಃ ನಂದಗೋಪನ ಗೋಕುಲಕ್ಕೆ ಬಂದನು. ವೃಂದಾವನದಲ್ಲಿ ಗೋಪಾಲಕರಿಂದ ವ್ಯವಹರಿಸುತ್ತಾ ತನ್ನ ಹಲಾಯುಧದಿಂದ ಯಮುನಾ ನದಿಯನ್ನು ಸೆಳೆದನು. ಕೆಲಕಾಲ ನಂತರ ಬಲರಾಮನು ರೇವತಿಯನ್ನು ವಿವಾಹವಾಗಿ ದ್ವಾರಾವತಿಯಲ್ಲಿ ಸುಖವಾಗಿದ್ದನು. ಶ್ರೀಕೃಷ್ಣನು ಭೀಷ್ಮರ ರಾಜಪುತ್ರಿ ರುಕ್ಮಿಣಿಯನ್ನು ಕ್ಷಾತ್ರವಿಧಿಯಿಂದ ಜಯಿಸಿ ವಿವಾಹವಾದನು. ಬಲರಾಮನು ಪಗಡೆಯಾಟದಲ್ಲಿ ಕಳಿಂಗರಾಜನ ಹಲ್ಲುಗಳನ್ನು ಮುರಿದು ಸುಳ್ಳು ಹೇಳಿದ ರುಕ್ಮಿಯನ್ನು ಪಗಡೆಯಾಟದ ಹಲಗೆಯಿಂದಲೇ ಹೊಡೆದು ಸಂಹರಿಸಿದನು.
ಶ್ರೀಕೃಷ್ಣನು ಪಾಗ್ಜ್ಯೋತಿಷದ ಹಯಗ್ರೀವನೇ ಮೊದಲಾದ ಅನೇಕ ಅಸುರರನ್ನು ಸಂಹರಿಸಿದನು. ನರಕಾಸುರನಿಂದ ಕರ್ಣಾಭರಣಗಳನ್ನು ದಿತಿದೇವಿಗೆ ಕೊಟ್ಟನು. ದೇವತೆಗಳೊಡನೆ ದೇವೇಂದ್ರನನ್ನು ಜಯಿಸಿ ಪಾರಿಜಾತ ವೃಕ್ಷವನ್ನು ತೆಗೆದುಕೊಂಡು ದ್ವಾರಾವತಿ ನಗರಕ್ಕೆ ಬಂದನು. ಮಹಾಪರಾಕ್ರಮಿಯಾದ ಬಲರಾಮನು ಕೌರವರು ಬಂಧಿಸಿದ್ದ ಸಾಂಬನನ್ನು ಬಿಡಿಸಿಕೊಂಡು ಬಂದನು. ಶ್ರೀಕೃಷ್ಣನು ಯುದ್ಧದಲ್ಲಿ ಬಾಣಾಸುರನನ್ನು ಸೋಲಿಸಿದರೆ ಬಲರಾಮನು ಅವನ ಸೈನ್ಯವನ್ನು ಒಂದು ಕ್ಷಣದಲ್ಲಿ ನಾಶ ಮಾಡಿದನು. ದೇವತೆಗಳಿಗೆ ಕಂಟಕನಾಗಿದ್ದ ದ್ವಿವಿಧನೆಂಬ ಮಹಾಭಯಂಕರವಾದ ವಾನರನನ್ನು ಬಲರಾಮನು ಸಂಹರಿಸಿದನು. ಮುಂದೆ ಬಲರಾಮನು ಲೋಕಹಿತಾರ್ಥವಾಗಿ ತೀರ್ಥಯಾತ್ರೆಯನ್ನು ಕೈಗೊಂಡನು. ಆಗ ನಡೆದ ಮಹಾಭಾರತ ಯುದ್ಧದಲ್ಲಿ ಕೃಷ್ಣನು ಅರ್ಜುನನಿಗೆ ಸಹಾಯ ಮಾಡಿ ದುಷ್ಟರನ್ನು ಸಂಹರಿಸಿ ಭೂಭಾರವನ್ನು ಹರಣ ಮಾಡಿದನು. ಈ ಪ್ರಕಾರವಾಗಿ ಬಲರಾಮಕೃಷ್ಣರು ದುಷ್ಟರನ್ನು ಶಿಕ್ಷಿಸಿ ಶಿಷ್ಟರನ್ನು ರಕ್ಷಿಸಿ ಪೃಥ್ವಿ ಮಾತೆಯ ಹೊರೆಯನ್ನಿಳಿಸಿದರು. ಸ್ವ ಇಚ್ಛೆಯಿಂದ ತಮ್ಮ ತಮ್ಮ ಶಕ್ತಿಗಳಾದ ಶುಕ್ಲ ಕೃಷ್ಣಗಳ ಸಹಿತ ಮಹಾವಿಷ್ಣುವಿನಲ್ಲಿ ಐಕ್ಯರಾದರು ಎಂದು ಮಾರ್ಕಂಡೇಯ ಮುನಿಗಳು ಸಹಸ್ರಾನೀಕ ರಾಜನಿಗೆ ಹೇಳಿದುದನ್ನು ಸೂತ ಮಹಾಮುನಿಗಳು ಭಾರದ್ವಾಜರಿಗೆ ಹೇಳಿದರು. ಶ್ರೀ ನರಸಿಂಹ ಪುರಾಣದಲ್ಲಿ ಶ್ರೀರಾಮಕೃಷ್ಣ ಅವತಾರ ಎಂಬ ಐವತ್ಮೂರನೆಯ ಅಧ್ಯಾಯವು ಸಮಾಪ್ತಿಯಾಯಿತು.